ಮಾಡಿರೋದೆಲ್ಲ ಓಕೆ
ಈ ನಾವೇನು ಮಾರ್ಕ್ ಮಾಡಿದೀವಲ್ಲ ಸರ್, ಈ ಇಷ್ಟು ಸೈಟ್ಗಳನ್ನು ನಾವು ಮಾರಾಟ ಮಾಡಿ ಅಗ್ರಿಮೆಂಟ್ಗಳು ಕೂಡ ಮುಗಿಸಿದೀವಿ ಸರ್.
ಹಾಂ
ಯಾರು ಪರ್ಚೇಸ್ ಮಾಡಿದ್ದಾರೆ ಅಷ್ಟು ಜನದ್ದು ಫೋಟೋ ತೊಗೊಂಡಿರ್ತೀವಿ ನಾವು ಅಗ್ರಿಮೆಂಟ್ ಆಗೋ ಟೈಮಲ್ಲಿ, ಬುಕ್ಕಿಂಗ್ ಆಗಿರೋ ಟೈಮಲ್ಲಿ.
ಓಕೆ ಓಕೆ ಒಂದು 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 ನೀವು ಕುಂಟೆ ಲೆಕ್ಕದಲ್ಲಿ ಜಾಗವನ್ನ ಖರೀದಿ ಮಾಡ್ರೆ ಹೆಂಗಿರುತ್ತೆ?
ಅದೆಲ್ಲ ನಾನು ನಿಮಗೆ ಕೊಡ್ತೀನಿ, ನೀವು ನಿಮ್ಮ ವಿಡಿಯೋದಲ್ಲಿ ಬೇಕಾದರೆ ಹಾಕ್ಕೊಳ್ಳಿ.
ಸೊ ಅದು ಬೆಂಗಳೂರಲ್ಲೇ.
ಜನಗಳು ನಮ್ಮ ಕಸ್ಟಮರ್ಗಳು ಕೇಳಿದ ಬೇಡಿಕೆ ಮೇಲೆ ನಾವು ಈ ಒಂದು ಸುಂದರವಾದ ಆರು ಆರು ಎಕರೆ ವಿಸ್ತೀರ್ಣವುಳ್ಳಂಥ ಒಂದು ಒಳ್ಳೆ ಲೇಔಟನ್ನು, ಫಾರ್ಮ್ ಲ್ಯಾಂಡ್ ಲೇಔಟನ್ನು ಮಾಡಿದ್ದೀವಿ.
ಹ್ಮ್ ಓಕೆ,
ಸೈಟ್ ಕಾಸ್ಟಲ್ಲಿ ನಿಮ್ಗೊಂದು ಆರು ಸಾವಿರ ಅಡಿ ಆದಂಥ ದೊಡ್ಡ ಜಾಗ, ಐದು ಸೈಟ್ ಸಮಾನ, ಐದು ಸೈಟ್ ಸಮಾನ ಆದಂಥ ಜಾಗ ಸಿಗ್ತದೆ.
ಅಂದ್ರೆ ಒಂದು ನಾಲ್ಕು ಐದು ಐದು ಸೈಟಿಗೆ ಸಮಾನ. ಹಾ ಹಾ
ಒಂದು ಒಳ್ಳೆ ಸುಸಜ್ಜಿತವಾದಂಥ ಹತ್ತಕ್ಕೂ ಅಧಿಕ ಅಮ್ಯುನಿಟೀಸ್ಗಳನ್ನ ಕೊಟ್ಟಿರುವಂಥ ಬಿ ಎಂ ಆರ್ ಡಿಯನ್ನು ಮೀರಿಸುವಂಥ ಫಾರ್ಮ್ ಲ್ಯಾಂಡ್ ಲೇಔಟ್ ಆಗಿರ್ತದೆ ಸರ್. ಇದು ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟು ಲೋನ್ ಮಾಡಿಸ್ಕೊಳ್ಳೋಕೆ ನಾನು ರೆಡಿ ಇದ್ದೀನಿ ಸರ್. ಮನೆ ಕಟ್ಟಿ ಎಲ್ಲ ವಾಸ ಮಾಡಿ ರೆಡಿ ಮಾಡ್ತೀನಿ ಅನ್ನೋರಿಗೆ ಬೋರ್ ಬೇಕು ಅಂದರೆ ಬೋರ್ ಕಟ್ಟಿಸ್ಕೊಡ್ತೀನಿ. ಇಲ್ಲ ಸರ್ ನಾವು ಜಾಗ ತಗೊಂಡು ಸ್ವಲ್ಪ ದಿವಸ ಬಿಟ್ಟು ಡೆವಲಪ್ಮೆಂಟ್ ಮಾಡ್ಕೊಳ್ತೀವಿ ಅನ್ನೋರಿಗೆ ಅವ್ರಿಗೆ ಓವರ್ ಆಲ್ ಐದೂವರೆ ಆರು ಕುಂಟೆ ಏನು ಜಾಗ ತಗೊಳ್ತಾರೋ ಅಷ್ಟು ಜಾಗಕ್ಕೂ ಒಂದು ಒಳ್ಳೆ ಐದು ಅಡಿಗೆ ಸಮನಾಗಿರುವಂಥ ಒಂದು ಒಳ್ಳೆ ಗೇಟೆಡ್ ಕಮ್ಯುನಿಟಿ ಕಾಂಪೌಂಡ್ ಅಂತೂ ನಾನೇ ಅವ್ರ ಫ್ಲಾಟಿಗೆ ರೆಡಿ ಮಾಡ್ಕೊಡೋಕ್ಕೆ ಉಚಿತವಾಗಿ ಫ್ರೀಯಾಗಿ ಕೊಡ್ತಾ ಇದ್ದೀನಿ ಸರ್.
ಹ್ಮ್ ವಾ ವಾ
ಪಾರ್ಟಿ ಹಾಲು, ಚೌಟ್ರಿ, ಇನ್ನೊಂದು ಮತ್ತೊಂದು ಯಾವುದು ಹುಡ್ಕುವಂಥದ್ದು ಅವಶ್ಯಕತೆ ಇರಲ್ಲ ಸರ್.
ಹೌದು.
ಪ್ರತಿಯೊಂದು ಅಮ್ಯುನಿಟೀಸ್ ಇದರಲ್ಲೇ ಇದೆ. ಇಲ್ಲಿ ಕ್ಲಬ್ ಹೌಸ್ ಅಂತ ಮಾರ್ಕ್ ಮಾಡಿರೋ ಜಾಗದಲ್ಲಿ ಕ್ಲಬ್ ಹೌಸ್ ಮತ್ತೆ ಸ್ವಿಮ್ಮಿಂಗ್ ಪೂಲ್ ಬರ್ತದೆ. ಇಂಟರ್ಲಾಕ್ ಇಂಟರ್ಲಾಕ್ ಅಂತ ಅಂದ್ರೆ ಸ್ಲ್ಯಾಬ್ ಬರ್ತದೆ ಸರ್. ಆ ಸ್ಲ್ಯಾಬ್ ಅನ್ನ ಇಂಟರ್ಲಾಕ್ ಸಿಸ್ಟಮ್ ಮಾಡ್ಬಿಟ್ಟು ಜಾಗಿಂಗ್ ಟ್ರ್ಯಾಕ್ ಕೂಡ ಇದರಲ್ಲಿ ನಾವು ಮಾಡ್ಕೊಡ್ತೀವಿ ಸರ್. ಒಂದು ಒಳ್ಳೆ ರೂಮ್ ಮಾಡಿ ಅದನ್ನ ಕೂಡ ನಾವು ರೆಂಟಲ್ಗೂ ಕೂಡ ನಾವು ಅದನ್ನ ಬಿಸ್ನೆಸ್ ಮಾಡ್ಕೊಂಡು ಮಾಡ್ಬೋದು ಸರ್.
ಹಾ
ಫಸ್ಟ್ ಬಂದವ್ರಿಗೆ ಫಸ್ಟ್ ಆಪ್ಷನ್ ಇರ್ತದೆ. ಒಳ್ಳೊಳ್ಳೆ ಫೇಸಿಂಗ್ಸು, ಒಳ್ಳೊಳ್ಳೆ ಕಾರ್ನರ್ಸು, ಮೆಜರ್ಮೆಂಟು ಮತ್ತೆ ಬಾಕ್ಸ್ ಟೈಪಲ್ಲಿರುವಂಥ ಸೈಟ್ಗಳನ್ನ ಕೊಡೋಕ್ಕೆ ಅನುಕೂಲ ಆಗತ್ತೆ.
ಎಸ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನೀವು ಅನೇಕ ಲೇಔಟ್ಗಳ ವಿಡಿಯೋಸನ್ನು ನೋಡಿರ್ಬೋದು. ಈಗ normally twenty thirty, twenty forty, thirty forty ಈ ಥರದ ಡೈಮೆನ್ಷನ್ ಇರುವಂತಹ ಸೈಟ್ಸ್ಗಳನ್ನು ನೀವು ತಗೋಬೇಕು ಅಂತ ಹುಡುಕಿರ್ತೀರ, ವಿಡಿಯೋಸನ್ನು ನೋಡಿರ್ತೀರ. ಆದರೆ ಆ ಹಣದಲ್ಲೇ ಈಗ ಮೂವತ್ತು ಲಕ್ಷನೋ ಅರವತ್ತು ಲಕ್ಷನೋ ಒಂದು ಕೋಟಿನೋ ಆಗುವಂಥ ಹಣದಲ್ಲೇ ನೀವು ಕುಂಟೆ ಲೆಕ್ಕದಲ್ಲಿ ಜಾಗವನ್ನು ಖರೀದಿ ಮಾಡ್ರೆ ಹೆಂಗಿರುತ್ತೆ? ಸೊ ಅದು ಬೆಂಗಳೂರಲ್ಲೇ. ಅಂದರೆ ಈಗ ನಾನಿರುವಂಥದ್ದು ನೆಲಮಂಗಲದಿಂದ ಒಂದು ಹತ್ತು ನಿಮಿಷ ಜರ್ನಿ ಆಗುತ್ತೆ. ಈ ಒಂದು ಪ್ಲೇಸಲ್ಲಿ ಇದ್ದೀನಿ ನೋಡಿ, Yt Siri Farmland ಅಂತ ಹೇಳಿ. ಇಲ್ಲಿ ಕ್ಲಬ್ ಹೌಸ್, ಸ್ವಿಮ್ಮಿಂಗ್ ಪೂಲ್ ಹೀಗೆ ಎಲ್ಲವೂ ಕೂಡ ಇರುತ್ತೆ. ಇಲ್ಲ ಅನ್ನುವಂಥ ಮಾತಿಲ್ಲ, ಎಲ್ಲವೂ ನಿಮ್ಗೆ ಏನೇನು ಅಮ್ಯುನಿಟೀಸ್ ಬೇಕು ಅವೆಲ್ಲವೂ ಇರುತ್ತೆ. ಆದರೆ ಇಲ್ಲಿ ನೀವು ಸಣ್ಣ ಭೂಮಿಯನ್ನು ತಗೊಳ್ಳಲ್ಲ, ದೊಡ್ಡ ದೊಡ್ಡ ಭೂಮಿಯನ್ನು ತಗೊಂತೀರಾ. ಜಾಸ್ತಿ ಜಾಗ ಇರುತ್ತೆ, ಐದು ಕುಂಟೆ ಆರು ಕುಂಟೆ ಹೀಗೆ ನೀವು ತಗೋಬೇಕಾಗತ್ತೆ. ನಿಮ್ಮ ಹೆಸರಿಗೆ ಆರ್ ಟಿ ಸಿ ಬರುತ್ತೆ. ಅಂದರೆ ನಾವೀಗ ಹಳ್ಳಿಯಲ್ಲೆಲ್ಲ ಕೇಳಿಸ್ಕೊತಾ ಇರ್ತೀವಲ್ಲ, ಆರ್ ಟಿ ಸಿ ಆಗುತ್ತೆ. ಸೊ ನನಗೆ ಇಲ್ಲಿಗೆ ಬಂದಾಗ ಖುಷಿಯಾಗಿದ್ದು ನೋಡಿ, ಕೇವಲ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿಗೆ ಇಲ್ಲಿ ಪರ್ ಸ್ಕ್ವೇರ್ ಫೀಟಲ್ಲಿ ನಿಮಗೆ ಭೂಮಿಯನ್ನು ಕೊಡ್ತಿದ್ದಾರೆ. ಈ ಒಂದು ಅವಕಾಶವನ್ನು ಸದ್ವಿನಿಯೋಗ ಮಾಡ್ಕೊಳ್ಳಿ. ಇದರ ಮುಖ್ಯಸ್ಥರಾಗಿರುವಂತಹ ಎಂ ಆರ್ ಪ್ರಾಪರ್ಟೀಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ, ಅಶೋಕ್ ಅವರು. ಸರ್ ನಮಸ್ತೆ.
ಸರ್ ನಮಸ್ತೆ.
ಕಳೆದ ಬಾರಿ ಅನೇಕ ವಿಡಿಯೋಸ್ಗಳಲ್ಲಿ ಇವರ ಕೆಲವೊಂದು ಲೇಔಟ್ಗಳನ್ನು ನಾನು ತೋರಿಸೋ ಪ್ರಯತ್ನವನ್ನು ಮಾಡಿದ್ದೆ.
ಹೌದು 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 ಸರ್, ಹೌದು.
ನಾನೀಗ ಫಸ್ಟ್ ನಿಮ್ಮ ಹತ್ರ ಕೇಳಬೇಕು ಸರ್, ವರ್ಷಕ್ಕೆ ಒಂದು ವಿಡಿಯೋ ಮಾಡಿಸ್ತಿದ್ರಿ ನೀವು ನಮ್ಮ ಹತ್ರ, ಬನ್ನಿ ಸರ್ ಸಂದೀಪ್ ಅವರೇ, ನಮಗೆ ನಮ್ಮ ಲೇಔಟನ್ನು ನೀವು ನಿಮ್ಮ ಚಾನಲಲ್ಲಿ ತೋರಿಸಿ ನಿಮ್ಮ ವೀಕ್ಷಕರಿಗೆ ಅದು ಹೆಲ್ಪ್ ಆಗಲಿ ಅಂತ ನೀವು ಹೇಳ್ತಾ ಇರ್ತಿದ್ರಿ.
ಹಾಂ ಸರ್, ಹೌದು ಹೌದು ಹೌದು, ವಿಡಿಯೋ ಮಾಡಿ. ಹೌದು ಹೌದು ಹೌದು,
ಆದರೆ ಈಗ ಕಳೆದ ತಿಂಗಳು ಒಂದು ಲೇಔಟ್ ವಿಡಿಯೋನ ಮಾಡಿದ್ದೆ ನಿಮ್ಮದೇ ಸಂಸ್ಥೆದು.
ಮಾಡಿದ್ವಿ. ಹೌದು ಹೌದು ಸರ್, ಹೌದು
ಆದರೆ ಇವತ್ತು ಬೆಳಿಗ್ಗೆ ಫೋನ್ ಮಾಡಿದ್ರಿ, ಸಂದೀಪ್ ಅವರೇ ಎಲ್ಲಿದ್ದೀರಿ, ಬನ್ನಿ, ನಮ್ದೊಂದು ಫಾರ್ಮ್ ಲ್ಯಾಂಡ್ ಇದೆ, ಇದನ್ನು ತೋರಿಸಿ ಜನಗಳಿಗೆ, ಅದಕ್ಕಿಂತ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರಿ.
ಹೌದು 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 ಸರ್, ಹೌದು ಸರ್, ಹೌದು ಸರ್,
ನಾನು ಎಲ್ಲಿ ಅಂತ ಕೇಳಿದಾಗ ನೆಲಮಂಗಲದಿಂದ ಒಂದು ಐದು ಹತ್ತು ನಿಮಿಷ ಆಗತ್ತೆ ಅಂತ ಹೇಳಿದ್ರಿ.
ಆಗತ್ತೆ ಸರ್. ಹೌದು ಹೌದು
ಬಂದೆ, ಬಂದು ನೋಡ್ದವನಿಗೆ ನಿಜವಾಗ್ಲೂ ಖುಷಿ ಆಯ್ತು ಸರ್. ಯಾಕಂದ್ರೆ ಯಾವಾಗ್ಲೂ ನಾವು ಇಷ್ಟಿಷ್ಟೇ ಜಾಗವನ್ನು ತೋರಿಸ್ಕೊಂಡು ಇಲ್ಲಿಷ್ಟು ಸಿಗುತ್ತೆ, ಇಲ್ಲಿಷ್ಟಿದೆ, ಇಲ್ಲಿಷ್ಟಿದೆ ಅಂತ ಹೇಳ್ತಾ ಇರ್ತೀವಿ.
ಹೌದು
ಆದ್ರೆ ಇದು ಹಾಗಲ್ಲ.
ಹೌದು ಹೌದು ಹ್ಞೂ
ಇಲ್ಲಿ ಈ ಕಡೆ ನೋಡಿದ್ರೆ ಇಷ್ಟು ಜಾಗ ಒಬ್ರದೇ ಇರುತ್ತೆ.
ಹೌದು ಸರ್, ಹೌದು
ಅಂದ್ರೆ ನಮ್ಗೆ ಆ ಬೋರ್ಡ್ ಅಲ್ಲಿ ಒಂದು ಮನೆ ಕಾಣಿಸ್ತಿದೆ, ಅದೇ ತರ ಮನೆಯನ್ನ ಕಟ್ಕೊಂಡು ಸುತ್ತಲೂ ಪಾರ್ಕನ್ನ ಮಾಡ್ಕೊಂಡು ಗಾಡಿಗಳನ್ನ ನಿಲ್ಸೋದಕ್ಕೆ ಜಾಗನೂ ಇಟ್ಕೊಂಡು ವೆರಿ ಬ್ಯೂಟಿಫುಲ್ ಆಗಿ ನಮ್ಮ ಸಮಯವನ್ನ ಕಳಿಬಹುದು.
ಹೌದು ಸರ್, ಹೌದು ಮಾಡಿಕೊಂಡು ನಿಲ್ಸ್ಕೊಂಡು. ಹೌದು ಹೌದು
ತುಂಬಾ ಸ್ಟ್ರೆಸ್ ಇರುತ್ತೆ ನಮ್ಗೆಲ್ಲ, ಸಿಟಿ ಬಿಟ್ಟು ಹೊರಗಡೆ ಹೋಗಿ ಒಂದು ತೊಟ್ಟಿ ಮನೆ ತರನೋ ಅಥವಾ ಬೇರೆ ಗ್ರೀನರಿ ಜೊತೆನೋ ಇರಬೇಕು ಅಂತ ಅನ್ಸುತ್ತೆ.
ಹೌದು ಸರ್, ಹೌದು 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 ಸರ್.
ಈ ಇಲ್ಲೆಲ್ಲ ಈ ಪ್ಲೇಸ್ಗಳಲ್ಲಿ ಮನೆ ಕಟ್ಟರೆ ತೊಟ್ಟಿ ಮನೆನೂ ಕಟ್ಟಬಹುದು, ಅಷ್ಟು ಜಾಗ ಇದೆ ಅಲ್ವಾ ಸರ್?
ಸರ್ ಅಷ್ಟು ಜಾಗ ಇದೆ. ಹೌದು ಸರ್.
ಏನಂತೀರಿ ನಿಮ್ಮ ಈ ಫಾರ್ಮ್ ಲ್ಯಾಂಡ್ ಬಗ್ಗೆ?
ಸರ್ ಇದು ನಮ್ಮದು ಎಮ್ ಆರ್ ಪ್ರಾಪರ್ಟೀಸ್ನ Y T Siri farm land ಅಂತ ಓವರ್ ಆಲ್ ಆರು ಎಕರೆಯಲ್ಲಿ ನಿರ್ಮಾಣ ಮಾಡಿರುವಂಥ ಫಾರ್ಮ್ ಲ್ಯಾಂಡ್ ಲೇಔಟ್ ಸರ್ ಇದು.
ಓಕೆ ಓಕೆ
ಸರ್ ನಾವೀಗ ಇಷ್ಟು ದಿವಸದಲ್ಲೂ ಕೂಡ ಸೈಟ್ಗಳನ್ನ ಮಾರಾಟ, ಎಲ್ಲ ಲೇಔಟ್ಗಳನ್ನ ಮಾಡಿ ಸೈಟ್ಗಳನ್ನ ಮಾರಾಟ ಮಾಡ್ಕೊಳ್ತಾ ಬಂದಿದ್ದೀವಿ ಸರ್.
ಹೌದು.
ನಾವು ಸೈಟ್ಗಳನ್ನ ಮಾರಾಟ ಮಾಡ್ಕೊಂಡು ಬಂತಂಥ ಸಮಯದಲ್ಲಿ ನಾವು ನಮ್ಮದೇ ಆದಂಥ ಬಡಾವಣೆಗಳನ್ನ ನಿರ್ಮಾಣ ಮಾಡಿ ನಮ್ಮದೇ ಆದಂಥ ಲೇಔಟ್ಗಳಲ್ಲಿ ಸೈಟ್ಗಳನ್ನ ಮಾರಾಟ ಮಾಡಿರೋದಕ್ಕೆ ಆರು ತಿಂಗಳಿಗೆ, ಮೂರು ತಿಂಗಳಿಗೆ, ವರ್ಷಕ್ಕೆ ಒಂದು ಎರಡು ವೀಡಿಯೋಸ್ನ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಈಗ ಜನಗಳು ಇಷ್ಟು ದಿವಸ ನಾವು ಆರು ತಿಂಗಳು ಮೂರು ತಿಂಗಳು ವಿಡಿಯೋ ಮಾಡ್ತಾ ಇರಲಿ, ನಮ್ಮಲ್ಲಿ ಬಂದೋದಂಥ ಕಸ್ಟಮರ್ಗಳ ಬೇಡಿಕೆ ಏನಿತ್ತಪ್ಪ ಅಂತಂದರೆ, ಸರ್ ಐವತ್ತು ಲಕ್ಷ ಅರವತ್ತು ಲಕ್ಷ ಕೊಟ್ಟು ಒಂದು ಸೈಟ್ ತೊಗೊಳ್ಳೋ ಬದಲು ನೆಲಮಂಗಲ ಸಿಟಿ ಸುತ್ತಮುತ್ತಲಾದ್ರೂ ಎಲ್ಲಾದರೂ ಸರಿ ನಮಗೆ ಒಂದು ಒಳ್ಳೆ ಫಾರ್ಮ್ ಲ್ಯಾಂಡು, ಒಳ್ಳೆ ಅಮ್ಯುನಿಟೀಸ್ ಇರುವಂಥ ಫಾರ್ಮ್ ಲ್ಯಾಂಡ್ನ ನಮಗೆ ರೆಡಿ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಜನಗಳು ನಮ್ಮ ಕಸ್ಟಮರ್ಗಳು ಕೇಳಿದ ಬೇಡಿಕೆ ಮೇಲೆ ನಾವು ಈ ಒಂದು ಸುಂದರವಾದ ಆರು ಆರು ಎಕರೆ ವಿಸ್ತೀರ್ಣವುಳ್ಳಂಥ ಒಂದು ಒಳ್ಳೆ ಲೇಔಟನ್ನು, ಫಾರ್ಮ್ ಲ್ಯಾಂಡ್ ಲೇಔಟನ್ನು ಮಾಡಿದ್ದೀವಿ.
ಹಾಂ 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 ಹೌದು. ಹ್ಞೂ ಓಕೆ ಹಾಂ
ಹತ್ತಕ್ಕೂ ಅಧಿಕ ನಾವು ಅಮ್ಯುನಿಟೀಸ್ಗಳನ್ನ ಕೊಡ್ತಾ ಇದ್ದೀವಿ.
ಓಕೆ
ಈಗ ಆಲ್ರೆಡಿ ನಮ್ಮ ಈ ಬಡಾವಣೆ ಈ ಹಂತದಲ್ಲಿ ಏನಿದೆ ಅಲ್ಲ, ಈಗ ಐವತ್ತು ಪರ್ಸೆಂಟ್ ಕಾಮಗಾರಿ ಮುಕ್ತಾಯ ಆಗ್ತಾ ಬರ್ತಾ ಇದೆ.
ಹಾಂ ಓಕೆ
ಇನ್ನು ಐವತ್ತು ಪರ್ಸೆಂಟ್ ಕಾಮಗಾರಿ ಉಳಿದಿದೆ. ಆ ಉಳಿದಿರೋ ಅಷ್ಟರಲ್ಲೇ ನಾವು ಸರಿ ಸುಮಾರು ಹತ್ತು ಫ್ಲ್ಯಾಟ್ಗಳನ್ನ ಈಗ ಆಲ್ರೆಡಿ ಹತ್ತು ಲ್ಯಾಂಡ್ ಫಾರ್ಮ್ ಲ್ಯಾಂಡ್ ಸೈಟ್ಗಳನ್ನು ನಾವು ಆಲ್ರೆಡಿ ಮಾರಾಟ ಮಾಡಿ ಮುಗಿಸಿದ್ದೀವಿ ಸರ್.
ಯಾವುದೆಲ್ಲ ಈಗ ಆಲ್ರೆಡಿ ಆಗಿದೆ ಸರ್? ಇವೆಲ್ಲ ಈಗ ಸೇಲ್ ಆಗಿದೆಯಾ, ಇದೆಯಾ, ಹೇಗೆ?
ಸರ್ ಈಗ ನಮ್ಮದು ನೋಡಿ ಈ ಪ್ಲ್ಯಾನು, ಈ ಪ್ಲ್ಯಾನಲ್ಲಿ ನಮಗೆ ಈಗ ಆಲ್ರೆಡಿ ನಾವು ಒಂಬತ್ತರಿಂದ ಹತ್ತು ಸೈಟ್ಗಳನ್ನು ಕೂಡ ಮಾರಾಟ ಮಾಡಿಬಿಟ್ಟಿದ್ದೀವಿ.
ಓಕೆ ಹ್ಞೂ ಹ್ಞೂ
ಈ ಸೈಟ್ಗಳೆಲ್ಲ ಆಲ್ರೆಡಿ ಅಗ್ರಿಮೆಂಟ್ ಕೂಡ ಆಗೋಗಿದ್ದಾವೆ.
ಇದಾ ಈ ಮಾರ್ಕ್ ಮಾಡಿರೋದೆಲ್ಲ?
ಹೌದು ಸರ್. ಈ ಈ ನಾವೇನು ಮಾರ್ಕ್ ಮಾಡಿದ್ದೀವಲ್ಲ ಸರ್, ಈ ಇಷ್ಟು ಸೈಟ್ಗಳನ್ನು ನಾವು ಮಾರಾಟ ಮಾಡಿ ಅಗ್ರಿಮೆಂಟ್ಗಳು ಕೂಡ ಮುಗಿಸಿದ್ದೀವಿ ಸರ್.
ಓಕೆ, ಹಾಂ, ಈಗ ನೀವು ಆ ಫೋಟೋಸ್ಗಳನ್ನು ಕೊಟ್ಟರೆ ನಾನು ಡಿಸ್ಪ್ಲೇ ಮಾಡ್ತೀನಿ.
Agreement sir hundred percent ಇಷ್ಟು ಜನ ಯಾರು ಪರ್ಚೇಸ್ ಮಾಡಿದ್ದಾರೆ ಅಷ್ಟು ಜನದ್ದು ಫೋಟೋ ತೊಗೊಂಡಿರ್ತೀವಿ ನಾವು ಅಗ್ರಿಮೆಂಟ್ ಆಗೋ ಟೈಮಲ್ಲಿ, ಬುಕ್ಕಿಂಗ್ ಆಗಿರೋ ಟೈಮಲ್ಲಿ.
ಓಕೆ ಓಕೆ, ಒಂದು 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 ಪ್ಲ್ಯಾನನ್ನು ಹೇಳೋಣ.
ಅದೆಲ್ಲ ನಾನು ನಿಮಗೆ ಕೊಡ್ತೀನಿ, ನೀವು ನಿಮ್ಮ ವಿಡಿಯೋದಲ್ಲಿ ಬೇಕಾದರೆ ಹಾಕ್ಕೊಳ್ಳಿ
ಇದು ರೋಡ್ ಅಲ್ವಾ ಸರ್?
ಸರ್. ಇದು ರೋಡು ಸರ್. ಹೌದು ಸರ್.
ಓಕೆ,
ಈಗ ಏನು ನಾವು ಮಾರ್ಕ್ ಮಾಡ್ದಲೇ ಉಳಿದಿರೋ ಅಂಥ ಫ್ಲಾಟ್ಗಳೇನಿದೆಯಲ್ಲ ಅವೆಲ್ಲ ಕೂಡ ಈಗ ಉಳಿದಿರೋ ಅಂಥದ್ದು ಸರ್.
ಹಾಂ, ಇದೇನು ಸರ್ ಇದು?
ಈಗ ನೋಡಿ, ಇದು ಮೂವತ್ತೈದು ಅಡಿ ರೋಡು ಸರ್. ಇದು ಮೂವತ್ತೈದು ಅಡಿ ಸರ್.
ಓಕೆ, ಇದ್ರ ಪಕ್ಕ?
ಅದ್ರ ಪಕ್ಕದಲ್ಲಿ ನಿಮಗೆ ಪಾತ್ವೆ ಬರುತ್ತೆ.
ಹಾಂ,
Pathway pathway interlock system pathway ಬರುತ್ತೆ, ಜಾಗಿಂಗ್ ಟ್ರ್ಯಾಕ್ ಬರ್ತದೆ.
ಓಕೆ
ಅದಲ್ದಲೆ ನಿಮಗೆ ನಮ್ಮ ಇದೇ ಪ್ಲಾನಲ್ಲಿ ಕಾಣ್ತಾ ಇರೋ ಜಾಗದಲ್ಲಿ ಇಲ್ಲಿ ಕ್ಲಬ್ ಹೌಸ್ ಅಂತ ಮಾರ್ಕ್ ಮಾಡಿರೋ ಜಾಗದಲ್ಲಿ ಕ್ಲಬ್ ಹೌಸು ಮತ್ತೆ ಸ್ವಿಮ್ಮಿಂಗ್ ಪೂಲ್ ಬರ್ತದೆ.
ಓಕೆ ಓಕೆ, ಹಾಂ
ನೋಡಿ, ಇಲ್ಲಿ ಪಾರ್ಕ್ ಬರ್ತದೆ, ಮೂವತ್ತಡಿ ರೋಡ್ಗಳು ಬರ್ತದೆ. ಒಂದು ಒಳ್ಳೆ ಸುಸರ್ಜಿತವಾದಂಥ ಹತ್ತಕ್ಕೂ ಅಧಿಕ ಅಮ್ಯುನಿಟೀಸ್ಗಳನ್ನ ಕೊಟ್ಟಿರುವಂಥ ಬಿ ಎಮ್ ಆರ್ ಡಿಯನ್ನು ಮೀರಿಸುವಂಥ ಫಾರ್ಮ್ ಲ್ಯಾಂಡು ಲೇಔಟ್ ಆಗಿರ್ತದೆ ಸರ್ ಇದು ನಮ್ಮದು.
ಸರ್, ಒಂದು ವಿಚಾರ ಪ್ರಾರಂಭದಲ್ಲೇ ಕೇಳ್ಬಿಡ್ತೀನಿ.
ಹ್ಞೂ ಹೌದು ಸರ್.
ಈ ಫಾರ್ಮ್ ಲ್ಯಾಂಡು ಅಂತ ಹೇಳಿದ್ರೆ ನಾರ್ಮಲಿ ಲೋನ್ ಆಗಲ್ಲ, ಸೊ ಫುಲ್ ಕ್ಯಾಶ್ ಹಾಕಿನೇ ತಗೋಬೇಕು, ಫುಲ್ ಸೆಟ್ಲ್ಮೆಂಟ್ ಮಾಡಬೇಕು ಅನ್ನೋದಿದೆ.
ಹಾಂ ಹಾಂ ಹೌದು ಸರ್, ಹೌದು
ಸೊ ಇದು ಹೆಂಗೆ ಸರ್, ಇಲ್ಲಿ ಏನಾದರೂ ಲೋನ್ ಫೆಸಿಲಿಟೀಸ್ ಇದೆಯಾ?
ಸರ್. ಈ ಬೆಂಗಳೂರು ಸುತ್ತಮುತ್ತ ನೆಲಮಂಗಲ ತಾಲೂಕು ಸುತ್ತಮುತ್ತದಲ್ಲಿ ಬಹಳಷ್ಟು ಫಾರ್ಮ್ ಲ್ಯಾಂಡ್ಗಳನ್ನು ನಿರ್ಮಾಣ ಮಾಡ್ತಿದ್ದಾರೆ, ಮಾರಾಟ ಕೂಡ ಮಾಡ್ತಾ ಇದ್ದಾರೆ.
ಓಕೆ,
ಯಾವುದೇ ಫಾರ್ಮ್ ಲ್ಯಾಂಡಲ್ಲಿ ಲೋನಿನ ವಿಚಾರನ ಮಾತಾಡಲ್ಲ, ಮತ್ತು ಲೋನ್ ಮಾಡಿಸೋದಕ್ಕೆ ಭಾಳ ಹಿಂಜರಿತಾರೆ.
ಹೌದು.
ಆದರೆ ನನ್ನ ಫಾರ್ಮ್ ಲ್ಯಾಂಡಲ್ಲಿ ಆ ಥರ ಅಲ್ಲ.
ಹ್ಞೂ
ಐವತ್ತು ಪರ್ಸೆಂಟ್ಗಿಂತ ಅಧಿಕ ಅರವತ್ತು ಪರ್ಸೆಂಟ್ವರೆಗೂ ನಾನು ಒಂದು ಒಳ್ಳೆ ಉತ್ತಮವಾದ ಬ್ಯಾಂಕ್ಗಳಲ್ಲಿ, ಆ ಸಾಧ್ಯವಾದಷ್ಟು ನ್ಯಾಷನಲೈಸ್ ಬ್ಯಾಂಕಲ್ಲಿ ಜನಗಳಿಗೆ ಸ್ಯಾಲ್ರಿ ಸ್ಲಿಪ್ಪು ಇಲ್ಲ I T returns ಆ ಥರದ್ದು ಏನು ಮೂಲ ಇದೆ ನೋಡಿಕೊಂಡು ನಾನು ನನ್ನ ಜಾಗ ಕೊಂಡ್ಕೊಳ್ತಾ ಇರೋದಕ್ಕೆ ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟು ಲೋನ್ ಮಾಡಿಸ್ಕೊಳ್ಳೋಕೆ ನಾನು ರೆಡಿ ಇದ್ದೀನಿ ಸರ್.
ಹ್ಞೂ
ಸರ್ ನೋಡಿ, ಈಗ ಆಲ್ರೆಡಿ ನಾವು ಬಕ್ಸ್ ಟೈಪ್ ಡ್ರೈನ್ನ ಓವರ್ ಆಲ್ ಸ್ಲ್ಯಾಬ್ ಹಾಕ್ಬಿಟ್ಟು ನಾವು ರೆಡಿ ಮಾಡಿದ್ದೀವಿ.
ಹ್ಞೂ ಹೌದು,
ಮೂವತ್ತೈದು ಅಡಿ ಅಗಲ ಇರುವಂಥ ರಸ್ತೆ ಸರ್ ಇದು, ಬಹಳ ಅಗಲ ಸರ್.
ನೀವೇನು ತೋರಿಸಿದ್ರಿ ಇದೇ ರೋಡು.
ಫಾರ್ಮ್ ಲ್ಯಾಂಡಿಗೆಲ್ಲ ಎಲ್ಲರೂ ಕೂಡ ಇಪ್ಪತ್ತೈದು ಅಡಿ ರಸ್ತೆಗಳನ್ನ ಮಾತ್ರ ಕೊಡ್ತಾರೆ. ನಾವು ಮೂವತ್ತೈದು ಅಡಿ ರೋಡ್ಗೆ ಇದಕ್ಕೆ ನೋಡಿ ವೆಟ್ ಮಿಕ್ಸ್ ಹಾಕಿ ಮೂವತ್ತೈದು ಅಡಿಗೂ ಟಾರ್ ಹಾಕಿ ಬಹಳ ಸೂಪರ್ ಆಗಿ ಅಂತ ಅಂದ್ರೆ ತುಂಬಾ ಅತ್ಯುತ್ತಮವಾಗಿ ಬರ್ತದೆ ಸರ್ ನಿಮಗೆ.
ಹಾಂ, ಹ್ಞೂ ಓಕೆ, ಹಾಂ,
ಅದಲ್ದಲೆ ನೋಡಿ ಮತ್ತೆ ಬಾಕ್ಸ್ ಟೈಪ್ ಡ್ರೈನು ನಿಮಗೆ ಇಲ್ಲಿ ಮತ್ತೆ ಡ್ರೈನ್ ಎಂಡ್ ಆದ್ಮೇಲೆ ನೋಡಿ ಸರ್, ಇಲ್ಲಿ ಟ್ರೀ ಗಾರ್ಡ್ಗಳನ್ನ ಹಾಕೋದಕ್ಕೆ ಟ್ರೀ ಗಾರ್ಡ್ಗಳನ್ನ ಹಾಕೋದಕ್ಕೆ ಇದೊಂದು ಸೆಟ್ ಆಫ್ ಬಾಕ್ಸು, ಇದೊಂದು ಬಾಕ್ಸಲ್ಲಿ ಟ್ರೀ ಗಾರ್ಡ್ಗಳನ್ನ ಹಾಕ್ತೀವಿ ಸರ್.
ಓಕೆ, ಹಾಂ, ಇದು ಓ ಓಕೆ ಓಕೆ ಓಕೆ,
ಅದಲ್ದಲೆ ನಿಮಗೆ ಈ ಬಾಕ್ಸಲ್ಲಿ ಏನು ಬರ್ತದೆ ಅಂತ ಅಂದ್ರೆ ನಿಮಗೆ ಇಂಟರ್ಲಾಕು ಜಾಗಿಂಗ್ ಟ್ರ್ಯಾಕ್ ಬರ್ತದೆ ಸರ್. ಇದು ಇಂಟರ್ಲಾಕ್ ಜಾಗಿಂಗ್ ಟ್ರ್ಯಾಕು ಅಂತ ಅಂದ್ರೆ ಇದನ್ನೇನು ನಾವು ಏನೋ ಸಿಮೆಂಟ್ ಹಾಕ್ಬಿಟ್ಟು ಸುಮ್ಮನೆ ಹಿಂಗೆ ತ್ಯಾಪೆ ಹಚ್ಚೋ ಥರ ಯಾವುದೋ ಕೆಲಸಗಳಾಗಲ್ಲ.
ಹಾಂ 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 ಹ್ಞೂ
ಇಂಟರ್ಲಾಕ್ ಇಂಟರ್ಲಾಕು ಅಂತ ಅಂದ್ರೆ ಸ್ಲ್ಯಾಬ್ ಬರ್ತದೆ ಸರ್. ಆ ಸ್ಲ್ಯಾಬನ್ನು ಇಂಟರ್ಲಾಕ್ ಸಿಸ್ಟಮ್ ಮಾಡಿಬಿಟ್ಟು ಜಾಗಿಂಗ್ ಟ್ರ್ಯಾಕ್ ಕೂಡ ಇದರಲ್ಲಿ ನಾವು ಮಾಡ್ಕೊಡ್ತೀವಿ ಸರ್.
ಇದು
ಇದು ಮತ್ತೆ ಇದಕ್ಕೇನಾಗುತ್ತೆ ಅಂತ ಅಂದ್ರೆ ನೋಡಿ, ಜಾಗಿಂಗ್ ಟ್ರ್ಯಾಕ್ ಮಧ್ಯದಲ್ಲಿ ಇರ್ತದೆ.
ಹ್ಞೂ
ಆ ಸ್ಲ್ಯಾಬು ಆ ಬಾಕ್ಸ್ ಬಂದ್ಬಿಟ್ಟು ನಿಮಗೆ ಟ್ರೀ ಗಾರ್ಡ್ ಬರ್ತದೆ. ಮತ್ತೆ ಈ ಬಾಕ್ಸು ಕೂಡ ವೆರೈಟೀಸ್ ಆಫ್ ಟ್ರೀಸ್ನ ಪರ್ ಪ್ಲಾಟ್ಗೆ ಒಂದಿಷ್ಟು ವೆರೈಟೀಸ್ ಆಫ್ ಟ್ರೀಸ್ನ ನಾವು ಗಿಫ್ಟ್ ಮಾಡಬೇಕು ನಮ್ಮ ಫ್ಲಾಟ್ ನಮ್ಮ ಲೇಔಟಲ್ಲಿ ಬಂದು ಸೈಟ್ ಕೊಂಡ್ಕೊಳ್ಳೋರಿಗೆ ಅಂತ ಅಂದ್ಬಿಟ್ಟು ನಿಮ್ಗೆ ಈ ಟ್ರ್ಯಾಕಲ್ಲೂ ಕೂಡ ವೆರೈಟೀಸ್ ಆಫ್ ಫ್ರೂಟ್ಸು, ಮತ್ತೆ ಗಂಧದ ಮರಗಳು, ಹೊನ್ನೆ ಮರಗಳು, ಒಳ್ಳೆ ಒಳ್ಳೆ ಫ್ರೂಟ್ಸ್ ಮರಗಳನ್ನೆಲ್ಲ ನಾವು ಇದರಲ್ಲಿ ನಿಮಗೆ ಕೊಡಬೇಕು ಅಂತ ಇದೀವಿ ಸರ್.
ಓಕೆ, ಹಾಂ ಹಾಂ ಸರ್, ಈಗ ಇಲ್ಲಿಗೆ ಬಂದು ಯಾರಾದರೂ ಈ ಈ ನೀವೇನು ಪ್ಲಾಟನ್ನು ತೋರಿಸ್ತೀರಾ ಇದರ ಇದನ್ನ ತಗೋಬೇಕು ಅಂದ್ರೆ ನಿಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕಾಗುತ್ತೆ.
ಹಾಂ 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 ಹಾಂ
ಸೊ ಜೊತೆಗೆ ನಮ್ಮ ವೀಕ್ಷಕರಿಗೆ ಏನಾದರೂ ಒಂದು ಆಫರು ಕೂಡ ಬೇಕಾಗುತ್ತೆ.
ಸರ್. ಹಾಂ ಹೌದು
ಸೊ ಏನು ಆಫರನ್ನು ಕೊಡ್ತೀರಾ ಈ ಸಲ, ಏನು ಕೊಡ್ತೀರಾ? ಯಾಕಂದ್ರೆ ಪ್ರತಿ ಸಲ ನಿಮ್ಮ ವಿಡಿಯೋ ಮಾಡಿದಾಗಲೂ ನಿಮ್ಮ ಕಡೆಯಿಂದ ಅಂದ್ರೆ ಎಮ್ ಆರ್ ಪ್ರಾಪರ್ಟಿ ಕಡೆಯಿಂದ ಸ್ಪೆಷಲ್ ಆಗಿರುವಂಥ ಡಿಸ್ಕೌಂಟು ಅಥವಾ ಏನಾದರೂ ಚಿನ್ನ ಬೆಳ್ಳಿ ಈ ಥರ ಕೊಡೋದು, ಬೈಕ್ಗಳನ್ನು ಕೊಡೋದು, ಈ ಥರ ಎಲ್ಲ ಮಾಡಿದಿರಿ ನೀವು.
ಹೌದು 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 ಸರ್.
ಈ ಸಲ ಏನು ಕೊಡ್ತೀರಿ ಸರ್?
ಈಗ ನಾವು ಆಫರ್ ಏನು ಕೊಡ್ತೀವಿ ಅಂತಂದರೆ ಸರ್, ನಮ್ಮ ಈ ಬಡಾವಣೆಯಲ್ಲಿ ಹೊಸದಾಗಿ ಪ್ರೀ ಲಾಂಚ್ ಮಾಡ್ತಾ ಇರೋದ್ರಲ್ಲಿ ಬೇಗ ಬಂದು ಬೇಗ ಬುಕ್ಕಿಂಗ್ ಮುಗಿಸ್ಕೊಳ್ಳೋರಿಗೆ ಒಳ್ಳೆ ಆಫರ್ ಮುಖಾಂತರ ಹೋಗೋದಾದರೆ ಈ ಆಫರ್ನ ಯಾರೂ ಕೂಡ ಕೊಟ್ಟಿರೋಕ್ಕೆ ಸಾಧ್ಯನೇ ಇಲ್ಲ ಸರ್.
ಹಾಂ ಹ್ಞೂ ಹ್ಞೂ ಓಕೆ
ಫಾರ್ಮ್ ಲ್ಯಾಂಡಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಯಾವತ್ತೂ ಕೂಡ ಬೋರ್ ಆಗಿರ್ತದೆ.
ಓಕೆ
ಮನೆ ಕಟ್ಟಿ ಎಲ್ಲ ವಾಸ ಮಾಡಿ ರೆಡಿ ಮಾಡ್ತೀನಿ ಅನ್ನೋರಿಗೆ ಬೋರ್ ಬೇಕು ಅಂದರೆ ಬೋರ್ ಕಟ್ಟಿಸ್ಕೊಡ್ತೀನಿ. ಇಲ್ಲ ಸರ್, ನಾವು ಜಾಗ ತೊಗೊಂಡು ಸ್ವಲ್ಪ ದಿವಸ ಬಿಟ್ಟು ಡೆವಲಪ್ಮೆಂಟ್ ಮಾಡ್ಕೊಳ್ತೀವಿ ಅನ್ನೋರಿಗೆ ಅವ್ರಿಗೆ ಓವರ್ ಆಲ್ ಐದೂವರೆ ಆರು ಕುಂಟೆ ಏನು ಜಾಗ ತೊಗೊಳ್ತಾರೋ ಅಷ್ಟು ಜಾಗಕ್ಕೂ ಒಂದು ಒಳ್ಳೆ ಐದು ಅಡಿಗೆ ಸಮನಾಗಿರುವಂಥ ಒಂದು ಒಳ್ಳೆ ಗೇಟೆಡ್ ಕಮ್ಯುನಿಟಿ ಕಾಂಪೌಂಡ್ ಅಂತೂ ನಾನೇ ಅವ್ರ ಫ್ಲಾಟಿಗೆ ರೆಡಿ ಮಾಡ್ಕೊಡೋಕ್ಕೆ ಉಚಿತವಾಗಿ ಫ್ರೀಯಾಗಿ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ ವಾ ವಾ ಸೂಪರ್ ಸರ್.
ಹೌದು
ನೋಡಿ, ಅಲ್ಲಿ ಹಿಂದ್ಗಡೆ ನಿಮಗೆ ಕಾಂಪೌಂಡ್ ಕಾಣಿಸ್ತಿದೆಯಲ್ಲ, ಅದು ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂದರೆ ಬೇರೆಯವರೆಲ್ಲ ಒಂಥರ ಈ ಲಾಕ್ ಸಿಸ್ಟಮಲ್ಲಿ ಬರುತ್ತೆ, ಅದನ್ನ ಹಾಕ್ಬಿಡ್ತಾರೆ.
ಹೌದು
ಆದ್ರೆ ನೀವು ಹಾಗೆ ಮಾಡಿಲ್ಲ, ಇದನ್ನ ಕಂಪ್ಲೀಟ್ಲಿ ಒಂದು ಸ್ಟ್ಯಾಂಡರ್ಡ್ ಆಗಿ ಹೆಂಗೆ ರೆಡಿ ಮಾಡ್ಬೋದು ಅದನ್ನ ಇವರು ಮಾಡಿದ್ದಾರೆ.
ಹೌದು, ಯಾವುದೇ ಕಾರಣಕ್ಕೂ ಮಾಡಿಲ್ಲ ಸರ್. ಹೌದು
ಯಾರು ಕೂಡ ಬೇರೆಯವ್ರ ಒಳಗೆ ಬರೋದಕ್ಕೆ ಆಗೋದಿಲ್ಲ.
ಹೌದು ಸರ್.
ನಾವೆಲ್ಲ ಬೆಂಗಳೂರಲ್ಲಿ ಇದ್ಕೊಂಡು ನಮ್ಮದೇ ಒಂದು ಸ್ವಂತ ಜಾಗ ಬೇಕು ಅನ್ಕೊಂತೀವಿ. ಆದರೆ ಇತ್ತೀಚಿನ ದಿನದಲ್ಲಿ ಆ ಚಿಕ್ಕ ಜಾಗ ಸಾಕಾಗ್ತಾ ಇಲ್ಲ. ಒಂದು ದೊಡ್ಡ ಜಾಗನ ತಗೊಂಡು ಎಲ್ಲೋ ಒಂದು ಕಡೆ ಫ್ರೀ ಆಗಿದ್ದಾಗ ಅಥವಾ ನಂದೊಂದು ಪುಟ್ಟ ಮನೆಯನ್ನು ಕಟ್ಟಿಕೊಂಡು ಆರಾಮಾಗಿ ಒಂದು ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋರು, ಅಥವಾ ನಮ್ದೊಂದು ಚಿಕ್ಕ ಜಾಗ ಇದೆ, ಅದರಲ್ಲೊಂದು ನಮ್ಮದೇ ಒಂದು ತೊಟ್ಟಿ ಮನೆ ಥರನೋ ಅಥವಾ ಬೇರೆ ಮನೆಗಳ ಥರನೋ ಇದೆ, ಯಾರಾದರೂ ಹೋಗಿ ಉಳ್ಕೊಂಡು ಬರಲಿ ಅಂತ ಯೋಚನೆ ಮಾಡೋರಿಗೆ ಬಹುಶಃ ಇದು ಸೂಟೇಬಲ್ ಆಗಿರುತ್ತೆ ಅಂತ ನಾನು ಅಂದ್ಕೊಂತೀನಿ. ಸೊ ನೀವೇನು ಹೇಳ್ತೀರಿ ಸರ್ ಇದಕ್ಕೆ?
ಸರ್, ಫಾರ್ಮ್ ಲ್ಯಾಂಡು ಅಂತ ಬಂದಾಗ ನಮ್ಮ ನೆಲಮಂಗಲದ ಸುತ್ತಮುತ್ತಲಲ್ಲಿ ಏನೇನು ಅಮ್ಯುನಿಟೀಸ್ ಕೊಡ್ತಾರೆ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತು.
ಹಾಂ ಓಕೆ
ಅವರು ಏನು ಕೊಡ್ತಿದ್ದಾರೆ ಅನ್ನೋದಕ್ಕಿಂತ ಎರಡು ಪಟ್ಟು ಹೆಚ್ಚಿಗೆ ಕೊಡ್ತಾ ಇದ್ದೀನಿ ಸರ್ ನಾನು.
ಓಕೆ
ತುಂಬ ಸ್ಪೆಷಲ್ಲಾಗಿ ಹೇಳಬೇಕು ಅಂತಂದರೆ ಕ್ಲಬ್ ಹೌಸ್ ಬರ್ತಾ ಇದೆ ಸರ್. ನಮ್ಮದು ಆರು ಎಕರೆಯಲ್ಲಿ ಕ್ಲಬ್ ಹೌಸ್ ಬರ್ತಾ ಇದೆ, ಸ್ವಿಮ್ಮಿಂಗ್ ಪೂಲ್ ರೆಡಿ ಮಾಡ್ತಾ ಇದ್ದೀವಿ.
ಹಾಂ ಓಕೆ
ಜನಗಳು ಸೈಟ್ ತಗೊಳ್ಳೋ ವಿಸಿಟ್ ಮಾಡೋಕೆ ಬಂದಾಗ ಇಷ್ಟೆಲ್ಲ ಅಮ್ಯುನಿಟೀಸು ಬೇರೆ ಎಲ್ಲೂ ಕೊಟ್ಟಿರೋಕೆ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಅವ್ರ ಬಾಯಿಂದಾನೇ ಕೇಳೋದಕ್ಕೆ ನಾನು ಆಲ್ರೆಡಿ ರೆಡಿಯಾಗಿ ನಿಂತಿದ್ದೀನಿ ಸರ್. ಜನಗಳು ಇವಾಗ ಆಲ್ರೆಡಿ ಬುಕಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಅಗ್ರಿಮೆಂಟ್ ಆಗ್ತಾ ಇದೆ.
ಹಾಂ ಓಕೆ
ಫಾರ್ಮ್ ಲ್ಯಾಂಡ್ ಈ ಥರದ್ದು ಒಂದು ಅದ್ಭುತ ಲೊಕೇಶನ್ನಲ್ಲಿರೋ ಫಾರ್ಮ್ ಲ್ಯಾಂಡು, ಇಷ್ಟು ಹತ್ತಿರವಾಗಿರೋ ಫಾರ್ಮ್ ಲ್ಯಾಂಡು ಬೇರೆ ಯಾವುದೂ ಇಲ್ಲ. ನಮ್ಮದು ಬಂದು ನೋಡಿದವರು ಹಂಡ್ರೆಡ್ ಪರ್ಸೆಂಟ್ ಓಕೆ ಮಾಡೋದಂತೂ ಖಡಾಖಂಡಿತ ಸರ್.
ಸರ್, ಈಗ ಕೆಲಸಗಳೆಲ್ಲ ನಡೀತಾ ಇದೆ.
ನಡೀತಾ ಇದೆ ಸರ್.
ಸೊ ನನಗನ್ಸುತ್ತೆ ಕೆಲಸ ಎಲ್ಲ ಫುಲ್ ಆದಮೇಲೆ ನಿಮ್ದು ರೇಟ್ ಜಾಸ್ತಿ ಆಗ್ಬೋದು.
ಹ್ಞೂ ಹೌದು ಹೌದು ಸರ್, ಹೌದು, ತುಂಬ ಒಳ್ಳೆಯದು ಸರ್.
ಅದಕ್ಕೆ ಮುಂಚಿತವಾಗಿ ನಾವು ಬಂದದ್ದು ಒಳ್ಳೇದಾಯ್ತು. ಸೊ ಯಾರ್ಯಾರು ಈಗ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಬೆಂಗಳೂರು ಜೀವನದಲ್ಲಿ ಒಂದು ಚಿಕ್ಕ ಚಿಕ್ಕ ಜಾಗ ತಗೊಂಡು ಬೇಸತ್ತು ಹೋಗಿರ್ಬೋದು, ಅಥವಾ ಅದ್ರ ಬಗ್ಗೆ ಯೋಚನೆನೂ ಇಲ್ಲದೆ ಇರ್ಬೋದು, ನಂಗೊಂಚೂರು ಜಾಸ್ತಿ ಜಾಗ ಬೇಕು ಅನ್ನೋರು ಇರ್ಬೋದು.
ಹೌದು ಹೌದು ಸರ್,
ಅಂಥವರೆಲ್ಲ ನೇರವಾಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಹೌದು ಸರ್.
ಒಂದು ಇನ್ನೊಂದು ಈ ರೇಟ್ ವಿಚಾರವನ್ನ ಹೇಳಬೇಕು ಸರ್, ನೀವು ಹೇಗಿರುತ್ತೆ, ಯಾವ ತರ ರೇಟಲ್ಲಿ ನೀವು ಕೊಡ್ತಾ ಇದ್ದೀರಾ? ಯಾಕಂದ್ರೆ ಇದು ಜನಗಳಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ನನ್ನ ಒಂದು ಅಭಿಲಾಷೆ. ಯಾಕಂದ್ರೆ ಇಷ್ಟೇ ಜಾಗ ಇಷ್ಟು ಜಾಗ ನಮ್ಗಲ್ಲ, ನಮಗೆ ಇಷ್ಟೊಂದು ಜಾಗ ಸಿಗುತ್ತೆ ಅನ್ನೋ ತರ ಇದೆ.
ಹೌದು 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 ಸರ್.
ಸೊ ರೇಟ್ ಬಗ್ಗೆ ಹೇಳ್ಬೋದಾ ಅಂತ?
ಈಗ ನಾವು ಇವತ್ತಿನ ದಿನಕ್ಕೆ ರೇಟ್ ಇಕ್ಕಿರೋದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಕೆಲಸ ಆಲ್ರೆಡಿ ಕಂಪ್ಲೀಟ್ ಆಗಿದೆ.
ಹ್ಮ್ ಹ್ಮ್
ತೌಸಂಡ್ ನೈಂಟಿ ನೈನ್ ರುಪೀಸ್, ಸಾವಿರದ ತೊಂಬತ್ತೊಂಬತ್ತು ರೂಪಾಯಿಗಳನ್ನು ರೇಟ್ನ ಈಗ ಇಕ್ಕಿದ್ದೀವಿ ಸರ್.
ಹ್ಮ್ ಹ್ಮ್
ವರ್ಕ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಇಕ್ಕಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಓಕೆ,
ಆಲ್ರೆಡಿ ನಿಮ್ಗೊಂದು ಒಳ್ಳೆ ರೂಪುರೇಷೆ ಸಿಗ್ತಾ ಇದೆ.
ಹೌದು,
ಈ ರೂಪುರೇಷೆಯಲ್ಲಿ ನಮ್ಮ ನಿಮ್ಮ ಲೇಔಟ್ ಯಾವ ನಮ್ಮ ಲೇಔಟ್ ಯಾವ ಥರ ಬರ್ತದೆ, ನೀವು ತೊಗೊಳ್ತಾ ಇರೋ ಸೈಟ್ ಯಾವ ಥರ ಇರ್ತದೆ ಇನ್ನು ಫ್ಯೂಚರ್ಗೆ ಅಂತ ಅಂದ್ಬಿಟ್ಟು ಜನಗಳಿಗೆ ಒಂದು ಒಳ್ಳೆ ಊಹೆ ಸೃಷ್ಟಿ ಆಗುತ್ತೆ ಸರ್.
ಹಾಂ
ಆ ಥರ ಈಗ ಆಲ್ರೆಡಿ ಒಳ್ಳೆ ತುಂಬ ಚೆನ್ನಾಗಿ ಕಾಣ್ತಾ ಇರುವಂಥ ಬಡಾವಣೆ ಸರ್.
ಸರ್, ಅಕ್ಕಪಕ್ಕದಲ್ಲೆಲ್ಲ ತುಂಬ ರೇಟ್ ಇದೆಯಲ್ಲ ಸರ್?
ಸರ್ ಅಕ್ಕಪಕ್ಕದಲ್ಲಿ ಈಗ ಇದೇ ಜಾಗದಿಂದ ಎಕ್ಸಾಕ್ಟ್ ಒಂದೂವರೆ ಕಿಲೋಮೀಟ್ರಿಗೆ ಮೂರು ಸಾವಿರದ ಆರುನೂರು, ಮೂರು ಸಾವಿರದ ಏಳ್ನೂರು thirty forty B M R D ಸೈಟ್ಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್ ಹೌದು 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 ಸರ್.
ಅದು ಕೂಡ ಬ್ಯಾಂಕ್ ಲೋನ್ ಆಗುತ್ತೆ, ಮತ್ತು ಇದು ಕೂಡ ಬ್ಯಾಂಕ್ ಲೋನ್ ಆಗುತ್ತೆ ಸರ್.
ಓಕೆ ಓಕೆ
ನೋಡಿ sir, B M R D site ಅಂತ ಬಂದಾಗ ನಿಮಗೆ ಓವರ್ ಆಲ್ ಲ್ಯಾಂಡಲ್ಲಿ ನಿಮಗೆ ಎಕ್ಸಾಕ್ಟ್ ಆಗಿ ಫಿಫ್ಟಿ ಫೈವ್ ಪರ್ಸೆಂಟ್ ಮಾತ್ರ ರೆಸಿಡೆನ್ಷಿಯಲ್ ಬರ್ತದೆ ಸರ್.
ಹಾಂ ಹ್ಮ್ ಹ್ಮ್
ಇದು residential fifty five percent ಬರ್ತದೆ.
okay
ಬೇರೆ ಯಾರಾದರೂ ಫಾರ್ಮ್ ಲ್ಯಾಂಡು ಇಲ್ಲ ಡಿ ಸಿ ಕನ್ವರ್ಷನ್ ಲೇಔಟ್ಗಳು ಮಾಡಿದಾಗ ಈ ನಮ್ಮ ರೆಸಿಡೆನ್ಷಿಯಲ್ಲು ಸೇಲಬಲ್ ಏರಿಯಾ ಎಷ್ಟು ಬರ್ತದೆ ಅಂದರೆ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಬರ್ತದೆ.
ಹ್ಮ್ ಓಕೆ
ನಮ್ಮಲ್ಲಿ ಅರವತ್ತೊಂದು ಪರ್ಸೆಂಟ್ ಬಂದಿದೆ ನೋಡಿ.
ಹಾಂ ಹಾಂ
ನಿಮಗೆ ಇಲ್ಲಿ ರೋಡ್ಸ್ ಬಂದ್ಬಿಟ್ಟು ಮೂವತ್ತೆಂಟು ಮೂವತ್ತೊಂಬತ್ತು ಪರ್ಸೆಂಟು ವೇಸ್ಟ್ ಆಗಿದೆ. ಇಲ್ಲಿಗೆ ಜನಗಳು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು, ರೋಡ್ ಎಷ್ಟು ಅಗಲ ಇದೆ, ಕ್ಲಬ್ ಹೌಸ್ ಬಿಡ್ತಾ ಇರೋದು ಹೇಗಿದೆ, ಮತ್ತು ನಿಮಗೆ ಪಾರ್ಕ್ ಮಾಡ್ತಾ ಇರೋದು ಹೇಗಿದೆ, ಇದೆಲ್ಲ ಅವಶ್ಯಕತೆ ಇಲ್ದಿರೋವಂಥದ್ದು ಸರ್.
ಓಕೆ ಹ್ಮ್ ಹ್ಮ್ ಓಕೆ ಓಕೆ ಹಾಂ ಹಾಂ
ಆದರೆ ನಾವು ಜಾಸ್ತಿ ಅಮ್ಯುನಿಟೀಸ್ಗಳನ್ನ ಕೊಡಬೇಕು, ತುಂಬ ಗ್ರ್ಯಾಂಡಾಗಿ ಮಾಡಬೇಕು ನಮ್ಮ ಫಾರ್ಮ್ ಲ್ಯಾಂಡ್ನ.
ಹಾಂ ಓಕೆ
ಬರೋರು ಯಾರಿಗೂ ಕೂಡ ಇಷ್ಟ ಆಗ್ದಲೇ ಇರಬಾರ್ದು, ಎಲ್ಲರಿಗೂ ಇಷ್ಟ ಆಗೋ ರೀತಿ ಉಳ್ಕೋಬೇಕು ಅಂತ ಅಂದ್ಬಿಟ್ಟು ಮೂವತ್ತೈದು ಅಡಿ ರೋಡು, ಮೂವತ್ತಡಿ ರೋಡು, ನೋಡಿ ಬಾಕ್ಸ್ ಟೈಪ್ ಟ್ರೈನು, ಇಂಥದ್ದೆಲ್ಲ ಮಾಡೋಕ್ಕೆ ನಾವು ತುಂಬ ಖುಷಿಯಿಂದ ಮಾಡ್ತಾ ಇದೀವಿ ಸರ್.
ಓಕೆ, ಅಂದರೆ ಈಗ ಒಂದು ಮನೆ ಕಟ್ಟಬೇಕಂದ್ರೂ ನೀವು ಹೆಲ್ಪ್ ಮಾಡ್ತೀರಾ ಹಾಗಾದರೆ?
ಸರ್ ಈಗ ಬೇರೆ ಬೇರೆ ಊರುಗಳಿಂದ ಬೆಂಗಳೂರಿಗೆ ಬಂದು ದುಡಿಮೆ ಮಾಡಬೇಕು ಅಂತಲೇ ಬಂದಿರೋರು ಥರ್ಟಿ ಫಾರ್ಟಿ ಸೈಟ್ ತೊಗೊಳ್ಳೋದಲ್ದಲೇ ತಗೊಳ್ಳೋ ದುಡ್ಡಲ್ಲಿ ನನ್ನ ಜಾಗದಲ್ಲಿ ಸೈಟ್ ತೊಗೊಂಡ್ರು ಅಂತ ಅಂದ್ಕೊಳ್ಳಿ.
ಹಾಂ
ಅವರು ಇಲ್ಲಿ ವಾಸ ಮಾಡಿ ಅವ್ರ ತಂದೆ ತಾಯಿ ಇಲ್ಲ ಅವರು ಬಂದು ಆರಾಮಾಗಿ ವಾಸ ಮಾಡುವಂಥ ಜಾಗ, ಮನೆ ಕಟ್ಕೊಂಡು ವಾಸ ಮಾಡುವಂಥ ಜಾಗ ಇದು.
ಓಕೆ ಓಕೆ
ಅದಲ್ದಲೇ ನಾವು ಇಲ್ಲ ಸರ್, ನಾವು ಸಿಟಿಲೇ ಉಳ್ಕೊಳ್ತೀವಿ, ಜಂಜಾಟದಲ್ಲೇ ಇರ್ತೀವಿ, ಜಂಜಾಟ ಬಿಟ್ಟು ಬರೋಕ್ಕಾಗಲ್ಲ, ನಮಗೆ ಕೆಲಸಕ್ಕೆಲ್ಲ ದೂರ ಆಗ್ತದೆ ಅನ್ನೋ ಮಟ್ಟದಲ್ಲಿ ಇತ್ತು ಅಂತ ಅಂದರೆ ಅವ್ರಿಗೆ ಮನೆ ಅವ್ರ ತಂದೆ ಮನೆ ಕಟ್ಟಿ ಅವ್ರ ತಂದೆ ತಾಯಿನ ಒಂದು ಒಳ್ಳೆ ವಾತಾವರಣದಲ್ಲಿ ಉಳ್ಸೋಕೋ, ಇಲ್ಲಾಂದರೆ ವಾರದಲ್ಲಿ ಎರಡು ದಿವಸ ಶನಿವಾರ ಭಾನುವಾರ ವೀಕೆಂಡ್ಗಳಲ್ಲಿ ಯಾವುದೋ ರೆಸಾರ್ಟು ಇನ್ನೊಂದು ಮತ್ತೊಂದಕ್ಕೆ ಹೋಗ್ಬಿಟ್ಟು ದುಡ್ಡು ಕೊಡೋದ್ರ ಬದಲು ನಮ್ಮ ಜಾಗದಲ್ಲಿ ತುಂಬ ಹಂಡ್ರೆಡ್ ಪರ್ಸೆಂಟು ತುಂಬ ಖುಷಿ ಪಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗುವಂಥ ಜಾಗ ಆಗಿರ್ತದೆ ಸರ್ ಇದು.
ಹಾಂ ಹಾಂ ಹ್ಞೂ ಎಸ್ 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 ಹೌದು.
ಹೌದು ಸರ್, ಹೌದು ಸರ್,
ಯಾಕಂದರೆ ಸಿಟಿ ಬಿಟ್ಟು ತುಂಬ ದೂರ ಬರಬೇಕು ಅಂತೇನಿಲ್ಲ, ಸಿಟಿಗೆ ಅಟ್ಯಾಚ್ ಆಗಿನೇ ಈ ಥರದೊಂದು ಜಾಗವನ್ನು ನೀವು ಖರೀದಿ ಮಾಡಿ ಇಟ್ಕೊಂಡ್ರೆ ಇನ್ ಫ್ಯೂಚರು ಕೂಡ ಈ ಜಾಗದ ಮೌಲ್ಯ ಜಾಸ್ತಿ ಆಗೇ ಆಗುತ್ತೆ, ಅದು ಯಾವತ್ತೂ ಬಿದ್ದು ಹೋಗೋದಿಲ್ಲ.
ಹೌದು ಹೌದು ಸರ್. ಸರ್ ಇದು ತುಂಬ ಒಳ್ಳೆ ಲೊಕೇಶನ್ ಆಗಿರೋದ್ರಿಂದ ಈ ಜಾಗದಲ್ಲಿ ಒಂದೇ ಒಂದು ಸೈಜು ಸೈಟು ಪರ್ಚೇಸ್ ಮಾಡಿದವ್ರಿಗೆ ಇನ್ನು ಫ್ಯೂಚರಲ್ಲಿ ಯಾವಾಗಾದರೂ ಸರಿ ಅವ್ರದ್ದು ಯಾವುದಾದ್ರೂ ಒಂದು ಬರ್ತ್ಡೇ ಫಂಕ್ಷನ್ನು, ಸೀಮಂತ ಫಂಕ್ಷನ್ನು, ಇಲ್ಲ ಒಂದು ಯಾವುದೋ ಬೀಗ್ ರೂಟನ್ ಫಂಕ್ಷನ್ನು, ಅದಕ್ಕೆ ಪಾರ್ಟಿ ಹಾಲು, ಚೌಟ್ರಿ, ಇನ್ನೊಂದು ಮತ್ತೊಂದು ಯಾವುದು ಹುಡ್ಕುವಂಥದ್ದು ಅವಶ್ಯಕತೆ ಇರಲ್ಲ ಸರ್.
ಹಾಂ ಹಾಂ ಓಕೆ ಹೌದು
ಪ್ರತಿಯೊಂದು ಅಮ್ಯುನಿಟೀಸ್ ಇದರಲ್ಲೇ ಇದೆ.
ಹೌದು
ನಲವತ್ತಡಿ ರೋಡು, ಮೂವತ್ತಡಿ ರೋಡು, ಪಾರ್ಕ್ ಇದೆ, ದೊಡ್ಡ ದೊಡ್ಡ ಮೆಜರ್ಮೆಂಟ್ ಸೈಟ್ಸ್ ಇರ್ತದೆ, ಕ್ಲಬ್ ಹೌಸ್ ಇರ್ತದೆ, ಸ್ವಿಮ್ಮಿಂಗ್ ಪೂಲ್ ಇರ್ತದೆ. ಇದು ಒಂದು ಒಳ್ಳೆ ಅವ್ರುಗಳಿಗೆ ಮಿನಿ ರೆಸಾರ್ಟ್ ಆಗಿರ್ತದೆ ಸರ್. ಈ ಥರ ಒಳ್ಳೆ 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 ಅಮ್ಯುನಿಟೀಸ್ ಉಳ್ಳಂಥ ಲೇಔಟ್ ಸರ್ ಇದು.
ಹೌದು. ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಮನೆಗಳು ಕೂಡ ಇದಾವೆ, ಅಲ್ಲಿ ಆಚೆನೂ ಮನೆ ಇದಾವೆ, ಈಚೆ ತೋಟಗಳಿದಾವೆ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಸೊ ಈ ಕಡೆನೂ ಮನೆ ಇದೆ. ಆಮೇಲೆ ಮೈನ್ ರೋಡಲ್ಲಿ ನಾನು ಬರ್ತಾ ನೋಡಿದೆ, ಸುಮಾರು ದೊಡ್ಡ ದೊಡ್ಡ ಕಂಪನಿ ಅಂದ್ರೆ ಲಾಜಿಸ್ಟಿಕ್ ಡಿಪಾರ್ಟ್ಮೆಂಟ್ಗಳೆಲ್ಲ ತುಂಬಾ ದೊಡ್ಡ ದೊಡ್ಡ ಆಫೀಸ್ಗಳನ್ನ ಇಲ್ಲೇ ಮಾಡ್ಕೊಂಡಿದ್ದಾರೆ.
ಹೌದು ಸರ್, ಹೌದು ಹೌದು ಸರ್.
ಸೊ ಹಂಗಾಗಿ ನಿಮ್ಗೇನ್ ನೆಲಮಂಗಲದಿಂದ ಹಬ್ಬಬ್ಬ ಅಂದ್ರೆ ಹತ್ತೇ ನಿಮಿಷ
ಸರ್ ಹತ್ತೇ ನಿಮಿಷದ್ದು ನೋಡಿ
ಮೊನ್ನೆ ಇನ್ನು ಮೆಟ್ರೋ ಇನ್ ಫ್ಯೂಚರ್ ಒಂದು ತ್ರೀ ಕಿಲೋಮೀಟರ್ಸ್ ಅಲ್ಲೇ ಮೆಟ್ರೋ ಕೂಡ ಸಿಗುತ್ತೆ.
ಸರ್. ಏನು ಸ್ಯಾಂಕ್ಷನ್ ಆಗಿರೋ ಮೆಟ್ರೋ ಸ್ಟೇಷನ್ಗೂ ನಮ್ಮ ಜಾಗಕ್ಕೂ ಮೂರೇ ಕಿಲೋಮೀಟ್ರ್ ಡಿಸ್ಟೆನ್ಸ್ ಉಳ್ಳಂಥ ಲೇಔಟು ಸರ್ ಇದು.
ಹಾ ಹೌದು ಹೌದು ಕರೆಕ್ಟ್.
ನೀವು ಕುಣಿಗಲ್ ಬೈಪಾಸಿಂದ ಬಂದರೂ ಕೂಡ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ, ತುಮಕೂರು ರೋಡಿಂದ ಬಂದರೆ ಮೂರು ಕಿಲೋಮೀಟ್ರ್ ಆಗುತ್ತೆ. ಎರಡೂ ಕಡೆಯಿಂದ ಹತ್ತೇ ನಿಮಿಷದ ಮಾರ್ಗದಲ್ಲಿ ಎಲ್ಲ ತುಂಬ ದೊಡ್ಡ ರೋಡ್ಗಳಲ್ಲಿ ಆರಾಮಾಗಿ ಡ್ರೈವ್ ಮಾಡ್ಕೊಂಡು ಬರೋವಂಥ ಜಾಗ ಆಗಿರ್ತದೆ ಸರ್ ನಮ್ದಿದು.
ಎಸ್ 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 ಸರ್, ಈಗ ಫಾರ್ಮ್ ಲ್ಯಾಂಡ್ ಅನ್ನ ತಗೊಳ್ಳೋದ್ರ ಬೆನಿಫಿಟ್ ಏನು ಸರ್ ಜನಗಳಿಗೆ ಅಂತ?
ಸರ್ ಫಾರ್ಮ್ ಲ್ಯಾಂಡ್ನ ತಗೊಳ್ಳೋದ್ರ ಬೆನಿಫಿಟ್ ಏನಾಗ್ತದೆ ಅಂತಂದರೆ, ನಿಮಗೆ ಇಲ್ಲಿ ಸೈಟ್ ತಗೊಳ್ಳೋ ಬದಲು ಫಾರ್ಮ್ ಲ್ಯಾಂಡ್ ತೊಗೊಳ್ತೀರಾ.
ಹಾ
ಸೈಟ್ ಕಾಸ್ಟಲ್ಲಿ ನಿಮಗೊಂದು ಆರು ಸಾವಿರ ಅಡಿ ಆದಂಥ ದೊಡ್ಡ ಜಾಗ, ಐದು ಸೈಟ್ ಸಮಾನ, ಐದು ಸೈಟ್ ಸಮಾನ ಆದಂಥ ಜಾಗ ಸಿಗ್ತದೆ ನೋಡಿ ಸರ್.
ಅಂದ್ರೆ ಒಂದ್ ನಾಲ್ಕು ಐದು ಐದು ಸೈಟಿ ಸಮಾನ. ಹಾ ಹಾ ಓಕೆ.
ಈಗ ಯೂತ್ಸ್ ಎಲ್ಲ ಏನು ಕನ್ಸ್ಕೊಂತಾರೆ ಅಂತ ಅಂದರೆ, ನಮ್ಮದೇ ಆದಂಥ ಒಂದು ಫಾರ್ಮ್ ಹೌಸ್ ಇರಬೇಕು, ನಮ್ಮದೇ ಆದಂಥ ಒಂದು ಫಾರ್ಮ್ ಲ್ಯಾಂಡ್ ಇರಬೇಕು, ಆ ಥರ ಯೋಚನೆ ಉಳ್ಳಂಥವ್ರಾಗಿರ್ತಾರೆ.
ಹ್ಮ್ ಹೌದು
ಅದ್ರ ಪ್ರಕಾರ ಸರ್ ಇವಾಗ ನೀವು ಸೈಟ್ ತೊಗೊಂಡು ಇಪ್ಪತ್ತು ಲಕ್ಷ ಬಂಡವಾಳ ಹಾಕೋದೆ ಅಂತ ಅಂದರೆ ಅದನ್ನು ತ್ರೀ ಫೋರ್ ಇಯರ್ಸ್ಗೆ ಫಾರ್ಟಿ ಲ್ಯಾಕ್ಸ್ ಆಗುತ್ತೆ.
ಹೌದು
ಇವಾಗ ನಮ್ಮ ಹತ್ರ ಬಂದ್ಬಿಟ್ಟು ಆರು ಕುಂಟೆಗೆ ನೀವೇನು ಬಂಡವಾಳ ಹಾಕ್ತಿರಲ್ಲ, ಏನು ಬಂಡವಾಳ ಹಾಕೋದನ್ನ ಮೂರು ವರ್ಷಕ್ಕೆ ಡಬಲ್ ಆಗುತ್ತೆ.
ಹಾ ಹೌದು
ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ಸರ್ ಸಣ್ಣದಾಗಿರೋ ಜಾಗ ಡಬಲ್ ಆಗ್ತಾ ಇದೆ, ಅದೇ ದುಡ್ಡಿಗೆ ಡ ದೊಡ್ಡ ಜಾಗ ಕೊಡ್ತಾ ಇದ್ದೀನಿ, ಅದು ಡಬಲ್ ಆದಾಗ ಇನ್ನು ಹೆಚ್ಚಿನದಾಗಿ ನಿಮಗೆ ಲಾಭ ಆಗುತ್ತೆ ಸರ್.
ಹೌದು ಹೌದು ಕರೆಕ್ಟ್.
ಅದಲ್ದಲೇ ನಾವು ಏನು ನಿಮಗೆ ಟ್ರೀಸು, ಒಳ್ಳೊಳ್ಳೆ ಟ್ರೀಸ್ಗಳನ್ನ, ಹೂವು, ಒಳ್ಳೊಳ್ಳೆ ಶ್ರೀಗಂಧ ಆಗಿರ್ಬೋದು, ಟೀಕ್ ಆಗಿರ್ಬೋದು, ಹೊನ್ನೆ ಆಗಿರ್ಬೋದು, ನಾವೇನು ನಿಮ್ಮ ಫ್ಲಾಟ್ಗಳಲ್ಲಿ ಪ್ಲಾಂಟೇಶನ್ ಮಾಡಿಕೊಡ್ತೀವೋ ಅವೆಲ್ಲ ಐದು ವರ್ಷ ಹತ್ತು ವರ್ಷ ಆದಮೇಲೆ ಅವುಗಳು ಒಳ್ಳೆ ಗಾತ್ರದಲ್ಲಿ ಬಂದಾಗ ಅವುಗಳನ್ನೆಲ್ಲಾನು ಕೂಡ ಕಟ್ಟು ಮಾಡಿ ಅವುಗಳನ್ನ ಸಾಮಿಲ್ ಹಾಕೋದ್ರಿಂದನೂ ಕೂಡ ಅಲ್ಲಿಂದನೂ ಕೂಡ ನಿಮಗೆ ಆದಾಯ ಸೃಷ್ಟಿ ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಸೃಷ್ಟಿ ಆಗುತ್ತೆ
ಹಾ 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 ಹೌದು ಹಣ. ಹೌದು. ಅದ್ರ ಜೊತೆಗೆ ನಾವು ಮನೆ ಕಟ್ಕೊಂಡು ಬಾಡಿಗೆ ಕೊಟ್ಟರೆ ಅದು ಕೂಡ ಬರುತ್ತೆ.
ಸರ್. ಈಗ ಒಂದು ಕಾನ್ಸೆಪ್ಟು, ಒಂದು ಆರು ಕುಂಟೆ ಜಾಗದಲ್ಲಿ ಓವರ್ ಆಲ್ ಫೆನ್ಸ್ ಮಾಡಿ ಒಂದು ಒಳ್ಳೆ ಒಂದು ಸಣ್ಣದಾಗಿ ಸ್ವಿಮ್ಮಿಂಗ್ ಪೂಲು, ಒಂದು ಒಳ್ಳೆ ರೂಮ್ ಮಾಡಿ ಅದನ್ನು ಕೂಡ ನಾವು ರೆಂಟಲ್ಗೂ ಕೂಡ ನಾವು ಅದನ್ನು ಬಿಸ್ನೆಸ್ ಮಾಡ್ಕೊಂಡು ಮಾಡ್ಬೋದು ಸರ್.
ಹಾ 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 ಹೌದು.
ತುಂಬ ಒಳ್ಳೆ ಲೊಕೇಶನ್ ಇರೋದ್ರಿಂದ ಆ ಬಿಸ್ನೆಸ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು.
ಎಸ್
ಸುತ್ತಮುತ್ತ ಗ್ರೀನರಿ ಕಾಣ್ತಾ ಇದೆ, ಅದ್ರ ಜೊತೆಗೆ ವಿಲೇಜ್ ಅಟ್ಯಾಚ್ ಇದೆ, ರೋಡುಗಳೆಲ್ಲ ತುಂಬ ಅಪ್ರೋಚ್ ಚೆನ್ನಾಗಿದೆ.
ಹೌದು
ಇಲ್ಲೇ ಪಕ್ಕದಲ್ಲೇ ರೆಸಾರ್ಟ್ಗಳಿದಾವೆ, ಗುಬ್ಬಿಗೂಡು ರೆಸಾರ್ಟ್ ಇದೆ.
ಹಾಂ ಹಾಂ ಓಕೆ.
ಆ ರೆಸಾರ್ಟು ಫುಲ್ಲಾಗಿ ನಮ್ಮ ನಮ್ಮ ಆಪ್ಷನ್ ತೋರಿಸಿದಾಗ ನಮ್ಮವ್ರು ಬಂದು ಇಲ್ಲಿ ಯಾರಿದಾರು ಕಸ್ಟಮರ್ಸ್ ಬಂದ್ಬಿಟ್ಟು ಇಲ್ಲಿ ಸ್ಟೇ ಆಗುವಂಥದ್ದು ಇರ್ತದೆ ಸರ್.
ಹೌದು ಹೌದು ಹೌದು. Yes
ಎಲ್ಲ ಥರದ್ದು ಅನುಕೂಲ ಆಗುವಂಥ ಜಾಗ ಸರ್ ಇದು.
yes sir, yes sir, ನಿಜವಾಗ್ಲೂ ಖುಷಿ ಆಯಿತು.
ಹೌದು ಸರ್.
ನೀವೇನು ಡಿಸ್ಪ್ಲೇಯಲ್ಲಿ ಕಾಣಿಸ್ಕೊಳ್ತಾ ಇದ್ದೆ ಅದೇ ಥರ ಈ ಒಂದು ಜಾಗ ರೆಡಿ ಆಗುತ್ತೆ.
ಹ್ಞೂ
ಸೊ ಅದು ರೆಡಿ ಆಗೋ ಮುಂಚೆನೇ ಯಾಕೆ ಇಲ್ಲಿ ಬಂದು ವಿಡಿಯೋ ಮಾಡಿದೆ ಅಂದರೆ, ಒಂದು ಸ್ವಲ್ಪ ಕಡಿಮೆ ಪ್ರೈಸ್ ಸಿಗಬೇಕು ಅಂದರೆ ಮುಂಚಿತವಾಗಿ ನಾವು ಬುಕ್ಕಿಂಗನ್ನು ಮಾಡಬೇಕಾಗತ್ತೆ.
ಹೌದು ಸರ್.
ಸೊ ಅದನ್ನು ಇವ್ರು ನಾನು ತಿಳಿಸಿದಾಗ, ಇಲ್ಲ ಸರ್ ಖಂಡಿತ ನಮ್ಮ ಜನಗಳಿಗೆ ಇದನ್ನು ತೋರಿಸೋಣ ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ಇಲ್ಲಿಗೆ ಬಂದಿದ್ದು. ನಿಮ್ಗೊಂದು ಸ್ಪೆಷಲ್ ಆಫರನ್ನು ಅವ್ರು ಕೊಟ್ಟಿದ್ದಾರೆ. ಒಂದು ಬೋರನ್ನು ತೆಕ್ಕೊಡ್ತಾರೆ, ಇಲ್ಲ ಒಂದು ಫೆನ್ಸಿಂಗನ್ನು ನೀವು ಖುದ್ದಾಗಿ ನಿಂತು ಹಾಡ್ಕೊಡ್ತೀರಿ.
ಸರ್ ಅದಲ್ದಲೆ ಅದಲ್ದಲೆ ಫಾರ್ಮ್ ಲ್ಯಾಂಡು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಯಾರ್ಯಾರೆಲ್ಲ ನೋಡೋಣ ಮಾಡೋಣ ತಗೊಳ್ಳೋಣ ಅಂತ ಉಳ್ಕೊಂಡು ಮನೇಲಿದ್ದೀರೋ, ಎಷ್ಟೆಲ್ಲ ಫಾರ್ಮ್ ಲ್ಯಾಂಡ್ ನೋಡಿದ್ದೀರೋ ಅವರೆಲ್ಲರೂ ಕೂಡ ಇನ್ನೊಂದು ಸಲ ಆಗಿರಲಿ ನನ್ನ ಜಾಗಕ್ಕೆ ಬನ್ನಿ, ನಾನು ಕೊಡ್ತಾ ಇರೋ ಅಮ್ಯುನಿಟೀಸ್, ಡೆವಲಪ್ಮೆಂಟು, ಲೊಕೇಶನ್ನು ಎಲ್ಲನೂ ಕೂಡ ನೋಡಿ ನಂದು ಅವ್ರಿಗಿಂತ ತುಂಬ ಚೆನ್ನಾಗಿದ್ದ ಮಟ್ಟದಲ್ಲಿ ನೀವು ನನ್ನ ಜೊತೆ ಬಿಸ್ನೆಸ್ ಮಾಡಿರಂತೆ.
ಹ್ಞೂ ಹ್ಞೂ yes sir,
ನಾನು ಫಸ್ಟ್ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಲಾಸ್ಟ್ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಫಸ್ಟ್ ಬಂದವ್ರಿಗೆ ಫಸ್ಟ್ ಆಪ್ಷನ್ ಇರ್ತದೆ. ಒಳ್ಳೊಳ್ಳೆ ಫೇಸಿಂಗ್ಸು, ಒಳ್ಳೊಳ್ಳೆ ಕಾರ್ನರ್ಸು, ಮೆಜರ್ಮೆಂಟು ಮತ್ತು ಬಾಕ್ಸ್ ಟೈಪಲ್ಲಿರೋವಂಥ ಸೈಟ್ಗಳನ್ನ ಕೊಡೋಕ್ಕೆ ಅನುಕೂಲ ಆಗುತ್ತೆ.
yes sir,
ನಾನು ವಿಡಿಯೋ ಹಳೇದಾದ ಮೇಲೆ ಸರ್ ನಾನು ಹಿಂಗೆ ನೋಡಿದ್ದೆ, ಇಂಥ ರೇಟಿಂಗ್ ನೋಡಿದ್ದೆ, ಇಂಥ ಫೇಸಿಂಗ್ ಇತ್ತು ಅಂತ ಕಾರ್ನರ್ ಸೈಟ್ಗಳಿತ್ತು ಅಂತ ಅಂದ್ಬಿಟ್ಟು ಆಮೇಲೆ ಕೇಳಿದ್ರೆ ಯಾವುದೇ ಕಾರಣಕ್ಕೂ ಇನ್ನೊಬ್ರಿಗೆ ಕೊಟ್ಟಾದ್ಮೇಲೆ ಅವ್ರ ಹತ್ರ ಇಸ್ಕೊಂಡು ಅವ್ರ ಹತ್ರ ತೊಗೊಂಡು ನಿಮಗೆ ಕೊಡೋಕ್ಕೆ ಬರಲ್ಲ.
yes yes yes
ಬೇಗ ಬೇಗ ನೋಡ್ತಾ ಇದ್ದೀರಾ, ಬೇಗ ಬೇಗ ಬನ್ನಿ. ಸ್ವಂತ ಬಡಾವಣೆಗಳನ್ನು ಮಾತ್ರ ನಾವು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ತೋರಿಸಿ, marketing ನಮ್ಮದೇ, ಡೆವಲಪ್ಮೆಂಟು ನಮ್ಮದೇ, ಓನರು ನಾವೇ.
yes yes
ಎಲ್ಲ ಬೇರೆ ಬೇರೆ ಜಾಗಗಳನ್ನ ಏನಾದರೂ ನಾವು ಇಷ್ಟು ಬೇರೆ ಬೇರೆ ಜಾಗಗಳನ್ನೆಲ್ಲ ಮಾರ್ತಾ ಇದ್ವಿ ಅಂತ ಅಂದರೆ ದಿನಕ್ಕೆ ಬೇಕಾದರೆ ಒಂದು ವೀಡಿಯೋಸ್ನ ಬಿಟ್ಕೊಂಡು ನಾವು ವರ್ಷಕ್ಕೆ ಒಂದು ಎರಡು ಮಾಡಿಸೋ ಜಾಗದಲ್ಲಿ ವಾರಕ್ಕೊಂದು ವಿಡಿಯೋಸ್ನ ಮಾಡಿಕೊಂಡು ಮುಂದುವರಿಬೋದಾಗಿತ್ತು.
ಹೌದು,
ಬೇರೆ ಮಾರ್ಕೆಟಿಂಗ್ದಲ್ಲ, ಇದು ನಮ್ಮದೇ ಸ್ವಂತ, ನಾವೇ ಓನರು, ನಾವೇ ಮಾರ್ಕೆಟಿಂಗು, ನಮ್ಮದೇ ಡೆವಲಪ್ಮೆಂಟು, ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇರ್ತದೆ.
ಹಾಗಾಗಿಯೇ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಎಸ್ ಎಕ್ಸಾಕ್ಟ್ಲಿ ಸರ್, ನಿಜವಾಗ್ಲೂ ಖುಷಿ ಆಯಿತು. ಸೊ ಇದನ್ನು ಸದ್ಬಳಕೆ ನಮ್ಮ ವೀಕ್ಷಕರು ಮಾಡ್ಕೊಳ್ಳಿ.
ಹೌದು, ಮಾಡ್ಕೊಳ್ಳಿ.
ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸನ್ನು ಹಾಕಿರ್ತೀನಿ, ಒಮ್ಮೆ ರೀಡ್ ಮಾಡ್ಕೊಳ್ಳಿ. ಸರ್, ಇವತ್ತು ನಾವು ಇಲ್ಲಿಗೆ ಬಂದಾಗ ನಮಗೆಲ್ಲ ಮಾಹಿತಿಯನ್ನು ಕೊಟ್ಟರಿ, ನಮ್ಮ ವೀಕ್ಷಕರಿಗೆ ಅದನ್ನು ತೋರಿಸೋದಕ್ಕೆ ಅನುವು ಮಾಡಿಕೊಟ್ರಿ.
ಹಾಂ ಸರ್,
ನಮ್ಮ Heggadde ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದ sir.
ಹೌದು sir. Thank you sir, thank you so much.
Thank you, thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಸೈಟ್ಸು ಲೇಔಟಿಗೆ ಹೋಗೋದು, ಸೈಟ್ಸನ್ನು ನೋಡೋದು ಇದು ಹಳೆದಾಯಿತು. ಈಗ ಹೊಸದಾಗಿ ಫಾರ್ಮ್ ಲ್ಯಾಂಡ್ಗಳಿಗೆ ಜನ ಮುಗಿಬೀಳ್ತಾ ಇದ್ದಾರೆ. ಕಾರಣ ಇಷ್ಟೇ, ಸಣ್ಣ ಜಾಗ ಅಲ್ಲ, ದೊಡ್ಡ ಜಾಗ ಇರುತ್ತೆ, ಒಂದು ಒಳ್ಳೆಯ ಪ್ರೈಸು ಕೂಡ ಸಿಗುತ್ತೆ. ಅವ್ರು ಏನು ಹೇಳಿದ್ರು ಮುಂದಿನ ಒಂದು ಎರಡು ಮೂರು ವರ್ಷ ಇರ್ಬೋದು ಅಥವಾ ಒಂದು ನಾಲ್ಕೈದು ವರ್ಷದಲ್ಲಿ ಅದರ ವ್ಯಾಲ್ಯೂ ಕೂಡ ತುಂಬ ದೊಡ್ಡದಾಗುತ್ತೆ. ಫಾರ್ಮ್ ಲ್ಯಾಂಡ್ ನಾಲ್ಕೈದು ವಿಭಾಗದಲ್ಲಿ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.